Hi friends, good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ನಾವೆಲ್ಲರೂ ಕೂಡ ತುಂಬ ಖುಷಿಯಾಗಿದ್ದೀವಿ, ಚೆನ್ನಾಗಿದ್ದೀವಿ, ಆರೋಗ್ಯವಾಗಿದ್ದೀವಿ, ಆಯಿತಾ? ಏನು ಕೂಡ ಸಮಸ್ಯೆ ಇಲ್ಲ. ಆದರೆ ಸ್ವಲ್ಪ ಕೆಲಸಗಳು ಈ ಥರ ಇರೋದ್ರಿಂದ ವೀಡಿಯೋಸ್ಗಳನ್ನೆಲ್ಲ ಅಪ್ಲೋಡ್ ಮಾಡೋದು ಇದೆಲ್ಲ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ನೋಡೋಣ, ಸಾಧ್ಯವಾದಷ್ಟು ದಿನ ನನಗೆ ಫ್ರೀ ಇದ್ದವಾಗೆಲ್ಲ ನಾನು ವೀಡಿಯೋಸ್ಗಳನ್ನೆಲ್ಲ ಮಾಡಲಿಕ್ಕೆ ಪ್ರಯತ್ನ ಪಡ್ತಾನೆ ಇರ್ತೀನಿ. ಹೀಗೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಕೂಡ ಶುರು ಮಾಡೋಣ. Let's go. ಇನ್ನೇನು ಫ್ರೆಂಡ್ಸ್, ದೀಪಾವಳಿ ಹಬ್ಬ ಬಂದೇ ಬಿಡ್ತು. ಎಷ್ಟು ಬೇಗ ದಿನಗಳು ಕಳೀತಾ ಇದೆ ಅಂತಲೇ ಗೊತ್ತಾಗೋದಿಲ್ಲ. ರಾತ್ರಿ ಎಷ್ಟು ಬೇಗ ಆಗ್ತದೆಯೋ, ಬೆಳಿಗ್ಗೆ ಎಷ್ಟು ಬೇಗ ಆಗ್ತದೆಯೋ ಅಂತಲೇ ಗೊತ್ತಾಗೋದಿಲ್ಲ. ಕೆಲಸ ಮಾತ್ರ ಸಾಗೋದಿಲ್ಲ ನೋಡಿ, ಈಗ ಆಗ್ತಾ ಇದೆ. ಹಾಗೆಯೇ ಅಮ್ಮ ದಾದಾ ಎಲ್ಲ ಹೊನ್ನಾವರ ಹೋಗಿದ್ದಾರೆ. ಇನ್ನು ದೀಪಾವಳಿ ಬಂತಲ್ಲ, ನಾ ಸಂತೆಗೆ ಹೋಗಬೇಕು, ತರಕಾರಿ ತರಬೇಕು, ಈ ಥರದಕ್ಕೆಲ್ಲ ಹೋಗಿದ್ದಾರೆ. ಇನ್ನು ನಾನು ಮನೇಲೇ ಇದ್ದೀನಿ, ಅಡುಗೆ ಕೆಲಸ ಎಲ್ಲ ಆಗಲಿಲ್ಲ, ಕೊಟ್ಟಿಗೆ ಕೆಲಸ ಈ ಥರದ್ದೆಲ್ಲ ಮುಗಿಸಿ ಬಂದಾಯಿತು. ಹಾಗಾಗಿ ಒಂದು ವಿಡಿಯೋ ಕ್ಲಿಪ್ಗಳನ್ನೆಲ್ಲ ಮಾಡ್ಕೊಳ್ಳೋಂತ ಅಂದ್ಕೊಂಡೆ. ಹಾಗೆ ನನ್ನ ವ್ಯೂವರ್ ಒಬ್ಬರು ಕಾಮೆಂಟ್ ಮಾಡ್ತಾಯಿದ್ರು ಆಯಿತಾ. ನಾನು ಅವರು ಹಿಂದೊಮ್ಮೆ ವಿಡಿಯೋಗೆ ಕಾಮೆಂಟ್ ಮಾಡಿದಾಗ ರಿಪ್ಲೈ ಮಾಡಲಿಲ್ವಂತೆ, ಮತ್ತು ಹಾಯ್ ಹೇಳ್ತಾ ಇದ್ರಂತೆ, ಅದಕ್ಕೆ ಅವ್ರಿಗೆ ಬೇಜಾರಾಗಿದೆಯಂತೆ, ಒಂದು ವಿಡಿಯೋದಲ್ಲಿ ಹಾಯ್ ಹೇಳಿ ಅಂತ ಹೇಳ್ತಾ ಇದ್ರು. ಸೊ ಅದಕ್ಕೇನೆ ಗುಲಾಬಿ ಎಚ್ ನೈನ್ ಆರ್ ಅಂತ ಇದೆ ಅವರ I D ಬಂದು. ಸೊ ಅವರಿಗೆ ಹಾಯ್, ನೀವು ತೋರಿಸುವಂಥ ಪ್ರೀತಿಗೆ ನಾನು ಯಾವಾಗಲೂ ಆಭಾರಿ ಆಯಿತಾ. ನನ್ನ ಫ್ಯಾಮಿಲಿ ಮೆಂಬರ್ಸ್ಗಳೆಲ್ಲ ಹೇಗೆ ನೋಡಿ, ಅದೇ ರೀತಿಯೇ ನನ್ನ ವ್ಯೂವರ್ಸ್ಗೂ ಕೂಡ ನಾನು ತುಂಬ ರೆಸ್ಪೆಕ್ಟ್ ಕೊಡ್ತೀನಿ. ಪ್ರತಿಯೊಬ್ಬರಿಗೂ ಕಾಮೆಂಟ್ಸ್ ಮಾಡೋರಿಂದ ಹಿಡಿದು ಮಾಡದೇ ಇರೋರ ತನಕನೂ ಕೂಡ ಪ್ರತಿಯೊಬ್ಬರ ಮೇಲೂ ನನಗೆ ಗೌರವ ಕೊನೆವರೆಗೂ ಇದ್ದೇ ಇರುತ್ತೆ. ನಾನು ಯೂಟ್ಯೂಬನ್ನು ಎಲ್ಲಿವರೆಗೂ ನಡ್ಸ್ಕೊಂಡು ಹೋಗ್ತೀನಿ ನೋಡಿ, ಎಲ್ಲಿವರೆಗೂ ಕೂಡ ಈ ಭಾವನೆ ನನ್ನ ನನಗೆ ನಿಮ್ಮ ಮೇಲೆ ಯಾವಾಗಲೂ ಇರುತ್ತೆ. ಸೊ ನೀವು ಕೂಡ ನನ್ನ ಮೇಲೆ ಒಂದು ಒಳ್ಳೆ ಭಾವನೆ ಇಟ್ಟು ನಂಬಿಕೆ ಇಡಿ ಅಂತ ಕೇಳ್ಕೊತೀನಿ ಅಷ್ಟೇ ಫ್ರೆಂಡ್ಸ್. ಅವರಿಗೆ ಸ್ಪೆಷಲ್ಲಾಗಿ ಹಾಯ್ ಇವತ್ತಿನ ವಿಡಿಯೋದಲ್ಲಿ. ಸೊ ಹೀಗೆ ಇವತ್ತು ಫ್ರೆಂಡ್ಸ್ ರವಿವಾರ, ಅಂತೂ ಇಂತೂ ದೀಪಾವಳಿ ಹಬ್ಬ ಬಂದೇ ಬಿಡ್ತು ನೋಡಿ. ಬೆಳಗ್ಗಿಂದ ನಮ್ಮ ಮನೆಯಲ್ಲಿ ಹಬ್ಬಕ್ಕೆ ತಯಾರಿಗಳೆಲ್ಲ ಆಗ್ತಾ ಇದೆ. ಹಾಗೆ ಅಂಗಳ ತೊಳೆಯೋದಂತೆ, ಮನೆ ಕಡೆದೆಲ್ಲ ಪೂಜೆಗೆಲ್ಲ ತಯಾರಿ ಮಾಡೋದಂತೆ, ಈ ಥರ ಎಲ್ಲ ಆಗ್ತಾ ಇತ್ತು. ನಾನು ಕೂಡ ಪೂಜೆಗೆಲ್ಲ ತಯಾರಿ ಮಾಡ್ತಾ ಇದ್ದೆ. ಮತ್ತು ಈ ವರ್ಷ ನಾವು ಬಂದು ಬಲೀಂದ್ರವನ್ನು ಕುಳಿಸ್ಲಿಕ್ಕೆ ಅಂತ ಈ ಥರದೊಂದು ಹೊಸ ಚಂಬನ್ನು ತಗೊಂಡಿದ್ದೀವಿ. ಇದು ಈ ವರ್ಷ ಅಂದರೆ ಹೊಸದಾಗಿ ತಗೊಂಡಿದ್ದೀವಲ್ಲ, ಹಾಗಾಗಿ ಅದಕ್ಕೆ ಚಂದ ಈ ರೀತಿ ಎಲ್ಲ ನಾನು ಸೇಡಿಯಿಂದ ಬರೆದು ಬಿಸಿಲಲ್ಲೆಲ್ಲ ಒಣಗಿಸಿ ತಯಾರಿ ಮಾಡಿದ್ದೀನಿ. ಅದಾದಮೇಲೆ ಅಮ್ಮ ನೋಡಿ ಈ ಥರದ ಚಕ್ಕೆಗಳೆಲ್ಲ ಬೇಕಾಗ್ತದೆ, ಹಿಂಡ್ಲ ಬಳ್ಳಿ, ಆಮೇಲೆ ಒಂದು ನಾಲ್ಕೈದು ರೀತಿಯ ಮಾವಿನ ಮರದ ಚಕ್ಕೆ, ಆಮೇಲೆ ಆಲೆ ಮರದ ಚಕ್ಕೆ, ಆಮೇಲೆ ಹಲ್ಸಿನ ಅಲ್ಲ ಹಲಸಲ್ಲ ಸಾರಿ ಫ್ರೆಂಡ್ಸ್, ಅಡಿಕೆ ಮರದ ಬೇರು, ತೆಂಗಿನ ಮರದ ಬೇರು, ಮಾವಿನ ಎಲೆ, ಆಮೇಲೆ ಕಹಿ ಕಡ್ಡಿ, ಸೊಪ್ಪು, ಈ ಥರದ್ದೆಲ್ಲ ತಯಾರಿ ಮಾಡಿದರು. ಆಮೇಲೆ ದಾದ ತೋರಣ ಹಾಕ್ಲಿಕ್ಕೆಲ್ಲ ತಯಾರು ಮಾಡ್ತಾಯಿದ್ರು. ಇನ್ನೊಂದು ಬಳಿ ಬಲೀಂದ್ರ ಕುಳಿಸ್ಲಿಕ್ಕೆ ಕಳಶಕ್ಕೆ ಎರಡು ತೆಂಗಿನಕಾಯಿ ಬೇಕಾಗ್ತದೆ, ಅದಕ್ಕೆಲ್ಲ ತಯಾರಿ ಮಾಡಿದ್ವಿ. ಆಮೇಲೆ ನಮ್ಮ ಮನೆ ಅಂಗಳಲ್ಲಿ ಡೈರೆಕ್ಟಾಗಿ ರಂಗೋಲಿಯನ್ನು ಬಿಡಿಸೋದಕ್ಕೆ ಆಗೋದಿಲ್ಲ, ಹಾಗಾಗಿ ನಾನು ಅದಕ್ಕೆ ಒಂದು ಮಾರ್ಬಲ್ ಕಲ್ಲನ್ನು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ, ವೈಟ್ ಕಲರಿದು. ಅದರ ಮೇಲೆ ರಂಗೋಲಿಯನ್ನು ಬಿಡಿಸಿ ದೇವ್ರ ಮುಂದೆ ತಗೊಂಡೋಗಿ ಇಡೋದು ಈ ಥರ. ನೀವು ಕೂಡ ಏನಾದರೂ ಅಂಗಳಲ್ಲಿ ಇಂಟರ್ಲಾಕ್ ಹಾಕೋ ಹಾಗಿದ್ದರೆ ಇದೊಂದು ಅಂದರೆ ದೇವ್ರ ಮುಂದೆ ರಂಗೋಲಿಯನ್ನು ಬಿಡಿಸ್ಲಿಕ್ಕಂತ ಒಂದು ಜಾಗಕ್ಕೆ ಬೇರೆ ರೀತಿ ಏನಾದರೂ ಒಂದು ಪ್ಲ್ಯಾನ್ ಮಾಡ್ಕೊಳ್ಳಿ. ಇಂಟರ್ಲಾಕ್ ಹಾಕಿದ್ರೆ ಅದ್ರ ಮೇಲೆ ರಂಗೋಲಿನ ಬಿಡಿಸೋದಕ್ಕೇ ಆಗೋದಿಲ್ಲ. ಹಾಗಾಗಿ ನಾನು ಈ ಥರ ಐಡಿಯಾ ಇಟ್ಕೊಂಡಿದ್ದೀನಿ. ರಂಗೋಲಿ ಬಿಡಿಸೋ ದಿನಗಳಲ್ಲೆಲ್ಲ ಇದ್ರ ಮೇಲೆ ಬಿಡಿಸಿ ತಗೊಂಡೋಗಿ ದೇವ್ರ ಮುಂದೆ ಇಡೋದು. ಇದೊಂದು ಇವತ್ತಿನ ದಿನದ ಅಂದರೆ ನೀರು ತುಂಬ ಹಬ್ಬದ ದಿನಕ್ಕೆ ನಾನು ಬಿಡಿಸಿರುವಂಥ ಸಿಂಪಲ್ ರಂಗೋಲಿ. ಇನ್ನು ಇವತ್ತಿನ ದಿನ ನೀರು ತುಂಬಿದರೆ ನಾಳೆ ದಿನ ಮಕ್ಕಳ ಮೇಯೋ ಹಬ್ಬ ಆಗ್ತದೆ. ನಾಡಿದ್ದು ಅಮಾವಾಸ್ಯೆ ಅಂದರೆ ಗಾಡಿ ಪೂಜೆ ಎಲ್ಲ ಇರುತ್ತೆ ನಮ್ಮ ಕಡೆ ದೀಪಾವಳಿಗೆ. ಇನ್ನು ನಾಳೆ ದಿನ ನಮ್ಮ ಅಣ್ಣನ ಕಡೆಯವರು ಅಂದರೆ ನಮ್ಮೂರಿನ ಗಂಡು ಮಕ್ಕಳೆಲ್ಲ ಸೇರಿಕೊಂಡು ಕ್ರಿಕೆಟ್ ಟೂರ್ನಮೆಂಟ್ ಇಟ್ಕೊಂಡಿದ್ದಾರೆ. ಹಾಗಾಗಿ ನಾಳೆ ದಿನ ನಮ್ಮ ಅಣ್ಣನ ಕಡೆಯವರೆಲ್ಲ ಬ್ಯುಸಿ ಇರ್ತಾರೆ. ನಾಡಿದ್ದು ಪೂಜೆಗೆ ಅಂದರೆ ಗಾಡಿ ಪೂಜೆಗೆಲ್ಲ ಗಾಡಿ ತೊಳ್ಕೊಳ್ಳಿಕ್ಕೆ ಟೈಮ್ ಇರೋದಿಲ್ಲ ಅಂತ ಅಂದ್ಬಿಟ್ಟು ಇವತ್ತಿನ ದಿನನೇ ಎಲ್ಲ ತಯಾರಿ ಮಾಡಿ ಇಟ್ಕೊತಾ ಇದ್ದೇನೆ. ಹಾಗೆಯೇ ಇನ್ನು ತೋರಣಕ್ಕೆ ತೆಂಗಿನ ಗರಿದು ಒಂದಿಷ್ಟು ಈ ಥರ ಹಾವುಗಳು, ಆಮೇಲೆ ಪಕ್ಷಿಗಳನ್ನೆಲ್ಲ ಈ ಥರ ಮಾಡ್ತೀವಿ ನಾವು ಪ್ರತಿ ವರ್ಷ ಕೂಡ ತೋರಣ ತೂಗಲಿಕ್ಕೆ. ಅದು ಬೇರೆ ನನಗೆ ಇವತ್ತಿನ ದಿನ ಬೆಳಿಗ್ಗೆಯಿಂದ ತಲೆನೋವು, ಒಂಥರ ಸಣ್ಣ ತಲೆನೋವು, ತುಂಬ ಕಿರಿಕಿರಿ ಆಗ್ತಾ ಇತ್ತು. ಏನು ಅಂದರೆ ಹಬ್ಬದ ಮಜಾನೇ ಇರಲಿಲ್ಲ ನನಗೆ ತಲೆನೋವಲ್ಲಿ. ಸೊ ಮೂಡೇ ಇರಲಿಲ್ಲ. ಆದ್ರೂ ಕೂಡ ಹಬ್ಬಕ್ಕೆ ಈ ಥರದಲ್ಲೆಲ್ಲ ಮಾಡಬೇಕು ನೋಡಿ. ಹಾಗಾಗಿ ಹಬ್ಬಕ್ಕೆ ತಯಾರೆಲ್ಲ ಮಾಡಬೇಕು, ಈ ಥರ ಮಾಡಬೇಕು ಅಂತಲೇ ಸ್ವಲ್ಪ ತಯಾರೆಲ್ಲ ಮಾಡ್ಕೊಳ್ತಾ ಇದ್ದೆ ನೋಡಿ. ಈ ಥರ ಎಲ್ಲ ಮಾಡಬೇಕು ಕೊಟ್ಟು ದಾದ ಹೇಗೂ ಮಾವಿನ ಎಲೆ ಮತ್ತು ಅಡಿಕೆ ಇದನ್ನೆಲ್ಲ ಹಾಕ್ಬಿಟ್ಟು ತೋರಣ ಮಾಡಿದರು. ನಾನು ಆಮೇಲೆ ತೆಂಗಿನ ಗರಿದು ಈ ಥರ ಪಕ್ಷಿಗಳನ್ನ ಮತ್ತು ಹಾವುಗಳನ್ನೆಲ್ಲ ಮಾಡಿ ತೂಗಿದೆ. ಆಮೇಲೆ ತರಕಾರಿ ಪಲಾವಳಿ ಈ ಥರದನ್ನೆಲ್ಲ ತೂಗ್ತೀವಿ.
ಅಂತೂ ರಾತ್ರಿ ಇವತ್ತಿನ ದಿನ ಪೂಜೆ ಇರ್ತದೆ. ಇನ್ನು ಈಗ ಗಂಗೆ ಪೂಜೆ ಮಾಡಿ ನೀರನ್ನು ತಂದು ಬಳೀಂದ್ರ ಕಳಶಕ್ಕೆ ಹಾಕ್ತೇವೆ. ಅದಾದ ನಂತರ ಮತ್ತು ಹಂಡಿಗೆ ನೀರನ್ನು ತುಂಬ್ತೇವೆ. ಅದಾದಮೇಲೆ ಕೊಡಪನದಲ್ಲಿ ಇವತ್ತು ಒಟ್ಟು ಮಾಡ್ಕೊಂಡಿರುವಂಥ ವಿವಿಧ ರೀತಿಯಾದಂಥ ಮರಗಳ ಚಕ್ಕೆಯನ್ನೆಲ್ಲ ನೆನೆಸಿಡೋದು. ಮಾರನೇ ದಿನ ಅಂದರೆ ಮಕ್ಕಳ ಮೀಯೋ ದಿನ ಬೆಳಿಗ್ಗೆ ಎಣ್ಣೆ ಸ್ನಾನ ಆದ ಎಣ್ಣೆ ಹಚ್ಕೊಂಡಾದ ನಂತರ ಈ ಚಕ್ಕೆ ನೀರಿಂದ ಸ್ನಾನವನ್ನು ಮಾಡ್ತೇವೆ. ಇದು ಬೂದು ಮೀಯೋದು ಅಂತಲೂ ಕೂಡ ಹೇಳ್ತೇವೆ. ಹಾಗೆಯೇ ಬಾವಿಗೆ ಕೆಂಡದ ಆರತಿ ಈ ಥರದನ್ನೆಲ್ಲ ಮಾಡಿ ಪೂಜೆಯನ್ನು ಮಾಡ್ತೇವೆ.
ಬೆಳಿಗ್ಗೆ ಒಂದು ಸಣ್ಣ ಸಣ್ಣ ಅದೆರಡು ಪಾನ್ ಮಾರೆ ಅದಕ್ಕೆ.
ಒಂದು
ನಾ ಹಾಕೊಂಡ್
ನಾ ಒಳ್ಳೆ.
ನಾವು ಪೂಜೆ ಶುರು ಮಾಡ್ಕೊತಿರುವಾಗಲೇ ಮೇಲಿಂದ ಗಂಗೆ ಕೂಡ ಇವತ್ತು ನೀರು ತುಂಬೋದಿಕ್ಕೆ ಅಂತಲೇ ಬಂದ್ಬಿಟ್ಟಿದ್ರು ನೋಡಿ. ಗುಡುಗು ಮಿಂಚು ಗಾಳಿ ಮಳೆ ಜೋರಾಗಿ ಶುರುವಾಯಿತು. ಹಾಗೆಯೇ ನಾವು ಅದರಲ್ಲಿ ಪೂಜೆ ಕೂಡ ಬೇಗನೆ ಮುಗಿಸಿದ್ವಿ. ಮತ್ತು ನೀರು ತುಂಬೋ ಹಬ್ಬದ ಅಡುಗೆ ಕೂಡ ಇದಾಗಿತ್ತು. ಇವತ್ತಿನ ದಿನ ಹೀಗಿತ್ತು. ಇನ್ನು ನೆಕ್ಸ್ಟ್ ಡೇ ಅಂದರೆ ನಾಳೆ ದಿನ ಮಕ್ಕಳ ಮೀ ದಿನ ಹಬ್ಬ ಹೇಗಿರುತ್ತೆ ಅನ್ನೋದನ್ನು ನೆಕ್ಸ್ಟ್ ವ್ಲಾಗ್ ನೋಡಿ. ಓಕೆ ಫ್ರೆಂಡ್ಸ್, ಎಲ್ರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇನ್ನು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗುವ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ನಾಳೆ ಎಣ್ಣೆ ಸ್ನಾನಕ್ಕಿಂತ ಮೊದಲು ಕಹಿ ಕುಡಿಯೋದು ಇರ್ತದೆ. ಹಾಗಾಗಿ ಇವತ್ತಿನ ದಿನ ರಾತ್ರಿನೇ ತಯಾರು ಮಾಡಿರ್ತೀವಿ. ಕಹಿ ಕಡ್ಡಿ, ಆಮೇಲೆ ಸ್ವಲ್ಪ ಜೀರಿಗೆ ಮತ್ತು ಕಾಳು ಮೆಣಸು ಈ ಥರದನ್ನೆಲ್ಲ ಹಾಕಿ ಚೆನ್ನಾಗಿ ಕುದಿಸಿ ಇಡ್ತೀವಿ. ಬೆಳಗ್ಗೆ ದಿನ ಇದು ಕುಡಿದಾದ ನಂತರ ಎಣ್ಣೆ ಹಚ್ಕೊಂಡು ಚಕ್ಕೆಗಳ ನೀರಿನ ಸ್ನಾನವನ್ನು ಮಾಡ್ತೇವೆ.